ನಮಸ್ತೆ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಚೆನ್ನಾಗೇ ಇರ್ತೀನಿ. ರಾಯರು ಕನಸಲ್ಲಿ ಈ ಒಬ್ಬೊಬ್ಬರಿಗೆ ಒಂದೊಂದು ರೂಪದಲ್ಲಿ ಬರ್ತಾರೆ. ಅದು ಒಂದೊಂದು ಒಂದೊಂದು ಥರ ಸೂಚನೆ ಇರುತ್ತೆ. ಕೆಲವು ಜನಕ್ಕೆ ರಾಯರು ಕನಸಲ್ಲಿ ಬಂದು ಮಂತ್ರಾಕ್ಷತೆ ಕೊಡ್ತಾರೆ. ನಿಮ್ಮಂಥ ಅದೃಷ್ಟವಂತರು, ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ. ಆ ಮಂತ್ರಾಕ್ಷತೆನ ನೀವು ಅಲ್ಲೇ ರಾಯರ ಗುಡಿ ಇರುತ್ತೆ ನೋಡಿ ಎಲ್ಲಾದರೂ, ಅಲ್ಲೇ ಹೋಗಿ ಮಂತ್ರಾಕ್ಷತೆ ಕೊಡ್ತಾರೆ. ಆ ಮಂತ್ರಾಕ್ಷತೆನ ಸ್ವಲ್ಪ ಈಸ್ಕೊಂಡು ನಿಮ್ಮ ಹತ್ರ ಸ್ವಲ್ಪ ಇಟ್ಕೊಂಡು ದೇವ್ರ ಮನೆಯಲ್ಲಿ ಇಟ್ಕೊಂಡ್ರೆ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೆ. ನೀವು ಏನೇ ಮಾಡಿದ್ರೂ ನಿಮಗೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು. ಇನ್ನು ಕೆಲವು ಜನಕ್ಕೆ ರಾಯರ ಕನಸಲ್ಲಿ ಬಂದು ತುಳಸಿನ ಕೊಡ್ತಾರೆ. ಸಾಕ್ಷಾತ್ ತುಳಸಿ ದೇವಿನೇ ನಿಮ್ಮ ಹತ್ರ ಇದ್ದಂಗೆ, ಅಮ್ಮನವರೇ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ, ರಾಯರು ಅಮ್ಮನವರು ರಕ್ಷಣೆ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಕೆಲವು ಜನಕ್ಕೆ ರಾಯರ ಕನಸಲ್ಲಿ ಬಂದು ಮಂತ್ರ ದೀಕ್ಷೆ ಮಾಡ್ತಾರೆ. ಅದು ಇನ್ನೂ ಶ್ರೇಷ್ಠವಾದದ್ದು, ಅದ್ಭುತವಾದದ್ದು. ರಾಯರು ಬಂದು ಮಂತ್ರ, ರಾಯರದು ಮಂತ್ರ ಬಂದು ಬರೀ ರಾಯರ ಮಂತ್ರ ದೀಕ್ಷೆ ಕೊಡೋದಿಲ್ಲ, ಶಿವನ ದೀಕ್ಷೆನೂ ಕೊಡ್ತಾರೆ, ಶಿವನ ಮಂತ್ರ ದೀಕ್ಷೆನೂ ಕೊಡ್ತಾರೆ. ಇದು ತುಂಬ ಜನಕ್ಕೆ ಗೊತ್ತಿದೆ, ಅನುಭವ ಆಗಿರುತ್ತೆ. ಅದು ನೀವೇನು ಮಾಡಬೇಕು ಅಂದರೆ, ಅದು ಸಾಕ್ಷಾತ್ ಗುರುಗಳೇ ಬಂದು ನಿಮಗೆ ಮಂತ್ರ ದೀಕ್ಷತೆ ಕೊಟ್ಟಿರೋದು ಅಂದರೆ ಏನರ್ಥ? ನೀವು ಅದನ್ನು ಡೈಲಿ ಪಠಿಸೋದಕ್ಕೆ ಪ್ರಾರಂಭಿಸಿ, ನಿಮ್ಮ ಜೀವನನೇ ಚೇಂಜ್ ಆಗುತ್ತೆ. ಕೆಲವು ಜನ ಹೇಳ್ತಾರೆ, ನಾವು ರಾಯರನ್ನ ಪೂಜಿಸ್ತೀವಿ, ಬೇರೆ ದೇವ್ರನ್ನ ನಂಬಲ್ಲ. ಆ ಥರ ಏನೂ ಇಲ್ಲ. ರಾಯರ ಹತ್ರ ಅಂತ ಭೇದ ಭಾವ ಏನಿಲ್ಲ. ನೀವು ರಾಯರ ಸನ್ನಿಧಿಗೆ ಹೋಗಿ, ರಾಯರ ಸನ್ನಿಧಿಯಲ್ಲಿ ಯಾವ್ಯಾವ ದೇವರಿದ್ದಾರೆ ನೋಡಿದ್ದೀರಾ? ಶಿವ ಇದ್ದಾರೆ, ಆಂಜನೇಯ ಇದ್ದಾರೆ. ರಾಯರ ಹತ್ರ ಬೃಂದಾವನದ ಮೇಲೆ ಇನ್ನೂ ಕೃಷ್ಣ, ಇನ್ನೂ ನರಸಿಂಹಸ್ವಾಮಿ, ಇನ್ನೂ ತುಂಬ ಜನ ಇದ್ದಾರೆ. ರಾಯರು ಬೇರೆ ಬೇರೆ ರಾಯರೇ ಬಂದು ನಮಗೆ ಸಾಕ್ಷಾತ್ ಹೇಳ್ತಾರೆ, ನೀವು ಈ ದೇವ್ರನ್ನ ಪಠಿಸಿ, ಈ ಮಂತ್ರನ ಪಠಿಸಿ ಅಂತ. ನಾವು ಆ ಮಂತ್ರನ ಪಠಿಸ್ಬೇಕಾಗುತ್ತೆ. ಕೆಲವು ಜನ ಹೇಳ್ತಾರೆ, ಇಲ್ಲ ನಾನು ರಾಯರ ಮಂತ್ರನೇ ಪಠಿಸೋದು ಅಂದರೆ ಪಠಿಸ್ಬೋದು, ಅದರಲ್ಲೇನಿಲ್ಲ. ಬಟ್ ನಮಗೆ ರಾಯರೇ ಸಾಕ್ಷಾತ್ ಬಂದು ಮಂತ್ರ ದೀಕ್ಷೆ ಕೊಟ್ಟಿದ್ದಾರೆ ಅಂದರೆ ಅದರ ಅರ್ಥ ನೀವು ಮಾಡ್ಕೊಬೇಕಾಗುತ್ತೆ.
ತುಂಬ ಜನ ರಾಯರ ಭಕ್ತರನ್ನ ಶಿವನ ಭಕ್ತರು ಇದ್ದಾರೆ. ರಾಯರನ್ನೂ ಆರಾಧಿಸ್ತಾರೆ, ಶಿವನ್ನೂ ಆರಾಧಿಸ್ತಾರೆ. ನಿಮ್ಗೆ ಗೊತ್ತಿದೆಯೋ ಇಲ್ವೋ. ಇನ್ನು ಕೆಲವು ಜನಕ್ಕೆ ರಾಯರ ಕನಸಲ್ಲಿ ಬಂದು ರಾಯರ ಫೋಟೋ ಬಿದ್ದು ಒಡೆದೋಗಿದೆ ಅನ್ನೋ ಥರ ಕನಸು ಬೀಳುತ್ತೆ. ಹಾಗೂ ಬೀಳ್ಬೋದು, ಇಲ್ಲ ಡೈರೆಕ್ಟಾಗೆ ರಾಯರ ಫೋಟೋ ಬಿದ್ದು ಒಡೆದೋಗಿರ್ಬೋದು. ನೀವು ತಕ್ಷಣ ಆ ಫೋಟೋನ ಎತ್ಕೊಂಡೋಗಿ ಆ ಗ್ಲಾಸ್ನ ಚೇಂಜ್ ಮಾಡಿಸ್ಬಿಡಿ. ಯಾವತ್ತೂ ಆ ಫೋಟೋನ, ಆ ಥರ ಫೋಟೋನ ಇಟ್ಕೊಳ್ಳೋಕ್ಕೆ ಹೋಗಲೇಬಾರ್ದು, ಹೋಗಬೇಡಿ. ಫೋಟೋ ಆಮೇಲೆ ಇಲ್ಲಾಂದರೆ ಬೇರೆ ರಾಯರ್ದು ಫೋಟೋ ತಂದು ಇಟ್ಕೊಂಡು, ಹೊಸ ಫೋಟೋ ತಂದು ಇಟ್ಕೊಂಡು ಪೂಜೆ ಮಾಡಿ. ಒಡೆದೋಗಿರೋ ಫೋಟೋನ ಎತ್ಕೊಂಡೋಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಕೊಟ್ಬಿಡಿ. ಇಲ್ಲ ಮರ ಇರುತ್ತೆ, ಆಲದ ಮರ, ಅಲ್ಲಿ ಹೋಗಿ ಇಟ್ಬಿಡಬೇಕಾಗುತ್ತೆ. ಒಡೆದೋಗಿರೋ ಫೋಟೋನ ಇಟ್ಕೊಬಾರ್ದು. ಅದು ನಮಗೆ ನೆಗೆಟಿವ್ ಸೂಚನೆ ಕೊಡ್ತಾ ಇರುತ್ತೆ. ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತದೆ, ಮಾಡ್ಕೊಳ್ಬೇಕು. ಇನ್ನು ಕೆಲವು ಜನರಿಗೆ ರಾಯರು ಕನಸಲ್ಲಿ ಬಂದು ರಾಯರ ಫೋಟೋ ಕೊಟ್ಟಂಗೆ ಕನಸು ಬೀಳುತ್ತೆ. ಆವಾಗ ನೀವು ಹೋಗಿ ರಾಯರ ಫೋಟೋ ಎಲ್ಲಾದರೂ ಅದು ಶಾಪುಗಳಲ್ಲಿರುತ್ತೆ, ತಂದು ಪೂಜೆ ಮಾಡಿ. ಮತ್ತು ಬೇರೆ ದೇವ್ರ ಫೋಟೋ ಕೂಡ ಕೊಡೋಂಗೆ ರಾಯರು ಕನಸಲ್ಲಿ ಬರ್ತಾರೆ. ದಯವಿಟ್ಟು ಅದೇ ರೀತಿ ಫಾಲೋ ಮಾಡಿ. ರಾಯರು ಯಾವ ರೀತಿ ಹೇಳ್ತಾರೋ ಆ ರೀತಿ ಫಾಲೋ ಮಾಡಿ, ಅದ್ರ ಪ್ರತಿಫಲ ನೋಡಿ ಹೆಂಗಿರುತ್ತೆ ಅಂತ. ಹಲವು ರೀತಿ ರಾಯರ ಕನಸಲ್ಲಿ ಬರ್ತಾರೆ. ಇನ್ನೊಂದು, ದೇವಸ್ಥಾನಕ್ಕೆ ನನಗೆ ಈ ರೀತಿ ಬಟ್ಟೆನೇ, ಈ ಕಲರ್ ಬಟ್ಟೆನೇ ಧರಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಏನಾದರೂ ಒಂದು ಅರ್ಥ ಅಡಗಿರುತ್ತೆ. ನೀವು ಆ ಥರನೇ ಮಾಡಿ ನೋಡಿ. ಮತ್ತು ಇನ್ನೊಬ್ಬರು ಕೆಲವು ಜನಕ್ಕೆ ಬೃಂದಾವನದ ಕನಸು ಬೀಳುತ್ತೆ. ಇನ್ನು ಕೆಲವು ಜನರಿಗೆ ರಾಯರು ತಾಯಿ ಥರ ಮಲಗಿಸ್ಕೊಂಡು ನಿದ್ದೆ ಮಾಡಿಸ್ತಾರೆ, ತೊಡೆ ಮೇಲೆ ಇಟ್ಕೊಂಡು, ಆ ಥರ ಕನಸೆಲ್ಲ ಬೀಳುತ್ತೆ. ನಮ್ಮ ಹಿಂದೆ ರಾಯರಿದ್ದಾರೆ, ನಮಗೆ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಅದು ಸೂಚನೆ ಸಿಗುತ್ತೆ. ಇನ್ನು ಕೆಲವು ಜನರು ಹೇಳ್ತಾರೆ, ನಾವು ರಾಯರ ಪೂಜೆ ಮಾಡ್ತಾ ಇದ್ದೀವಿ, ನಮಗೆ ರಾಯರು ಕನಸಲ್ಲೇ ಬರ್ತಾ ಇಲ್ಲ ಅಂತ. ಖಂಡಿತ ರಾಯರ ಕನಸಲ್ಲೇ ಬರಬೇಕಂತೇನಿಲ್ಲ. ನೀವು ಕೆಲವೊಂದು ಯೂಟ್ಯೂಬ್ ಚಾನಲ್ಗಳು, ಟಿವಿಗಳು ನೋಡ್ತಾ ಇದ್ದಾಗ ರಾಯರ್ದು ವಿಡಿಯೋಸೇ ಆಗ್ತಾ ಇರುತ್ತೆ. ನೀವು ಕೆಲವು ಜನ ಅಬ್ಸರ್ವ್ ಮಾಡಿರಬೇಕು. ಮತ್ತು ನೀವು ಕೆಲವು ಜನ ರಾಯರ ಹೆಸರು ಇಟ್ಕೊಂಡಿರೋರೇ ನಿಮಗೆ ನಿಮ್ಮ ಮನೆ ಹತ್ರಕ್ಕೆ ಬರ್ತಾರೆ, ಏನಾದರೂ ಕೇಳ್ತಾರೆ ಅಥವಾ ನಿಮ್ಗೆ ಏನಾದರೂ ಸಹಾಯ ಮಾಡ್ತಾರೆ. ಅವ್ರು ಏನಾದರೂ ಕೇಳಿದಾಗ ನಿಮ್ಮ ಕೈಯೆಲ್ಲ ಆದರೂ ಆಗದಿದ್ರೆ ಇದ್ದರೂ ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವು ಜನ ರಾಯರ ಹೆಸ್ರು ಆವತ್ತೇ ಗುರುವಾರನೇ ರಾಯರ ಹೆಸ್ರಿಟ್ಕೊಂಡಿರೋರೇ ಮನೆ ಹತ್ರ ಬರ್ತಾರೆ, ಊಟ ಕೇಳ್ತಾರೆ. ಕೊಡಿ ಅವರಿಗೆ, ಅವ್ರಿಗೆ ಏನಾದರೂ ಮಾಡಿ. ರಾಯರು ಹಲವಾರು ರೂಪಗಳಲ್ಲಿ ಬರ್ತಾರೆ. ಈ ಥರ ಅವ್ರ ಹೆಸರಿಟ್ಕೊಂಡಿರೋರು ಈ ರೀಲ್ಸು, ಯೂಟ್ಯೂಬು ಈ ಥರ ಎಲ್ಲ ಬರ್ತಾರೆ. ರಾಯರು ಸೂಚನೆ ಕೊಡ್ತಾರೆ, ನಾನು ನಿಮ್ಮ ಮನೆಗೆ ಬಂದಿದ್ದೀನಿ, ನಿಮ್ಮ ಹತ್ರಕ್ಕೆ ಬಂದಿದ್ದೀನಿ, ನಿಮ್ಮ ರಕ್ಷಣೆಗೆ ಇದ್ದೀನಿ, ನಿಮ್ಮನ್ನು ಕಾಪಾಡ್ತಾ ಇದ್ದೀನಿ ಅಂತ. ಕೆಲವು ಜನ ಪೂಜೆನೇ ಮಾಡೋದಿಲ್ಲ ರಾಯರಿಗೆ, ಅವರು ಬೇಡಿಕೆ ಇಟ್ಟಿರ್ತಾರೆ. ರಾಯರು ಅವ್ರ ಕನಸಲ್ಲಿ ಬಂದು ನನ್ನ ಮಠಕ್ಕೆ ಬನ್ನಿ ಅಂತ ಸೂಚನೆ ಕೊಡ್ತಾರೆ. ನೀವು ನೆಗ್ಲೆಕ್ಟ್ ಮಾಡಿದ್ರೆ ನಿಮಗೆ ಆಗಬೇಕಾಗಿರೋ ಕೆಲಸ ಆಗೋದಿಲ್ಲ. ಆ ರಾಯರು ಬಂದು ಸೂಚನೆ ಕೊಡ್ತಾ ಇದ್ದಾರೆ ಅಂದರೆ ನೀವು ಹೋಗಿ ರಾಯರ ಮಠ, ರಾಯರದ್ದು ದರ್ಶನ ಮಾಡ್ಕೊಂಡು ಬನ್ನಿ. ಆವಾಗ ನೀವು ಏನು ಬೇಡಿಕೆ ಇಟ್ಟಿದ್ದೀರೋ ಅದು ಒಂದು ಸ್ವಲ್ಪ ದಿವಸದಲ್ಲಿ ಈಡೇರುತ್ತೆ. ಇನ್ನು ಕೆಲವ್ರಿಗೆ ರಾಯರ ಕನಸಲ್ಲಿ ಬಂದು ಉಪ್ಪು ಕೊಡ್ತಾರೆ. ಉಪ್ಪು ಕೊಟ್ಟರೆ ಏನರ್ಥ ಗೊತ್ತಾ? ನಿಮ್ಮಲ್ಲಿರೋ ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಇದೆ ಅಂತ. ನದಿಯಲ್ಲಿ ಕುಳಿತು ಮೂರು ಸತಿ ಮುಳುಗಿ ಎದ್ದೋಳ್ದಂಗೆ ಈ ಥರ ಕನಸು ಬೀಳುತ್ತೆ. ಅದು ಎಲ್ಲ ನಮ್ಮ ಪಾಪ ಕರ್ಮಗಳು ತೊಳೆದೋಗ್ತಾ ಇದೆ ಅಂತ ಸೂಚನೆಗಳು. ನಮ್ಮ ತಲೆ ಮೇಲೆ ಬಂದು ಕನಸಲ್ಲಿ ಬಂದು ರಾಯರು ತೀರ್ಥ ಹಾಕ್ತಾ ಇದ್ದಂಗೆ ನೀವು ಕಾನ್ಫಿಡೆಂಟಾಗಿರಬೇಕು ಯಾವತ್ತೂ. ಅದ್ರದ್ದು ಏನಾದರೂ ಒಂದು ಸೂಚನೆ ಇರುತ್ತೆ, ಅದು ನಮ್ಮ ಕಷ್ಟ ಪರಿಹಾರ ಆಗ್ತಾ ಇರುತ್ತೆ. ರಾಯರು ಬಂದು ತಾಯಿ ಥರ. ಖಂಡಿತ ರಾಯರು ಒಂದಲ್ಲ ಒಂದು ರೂಪದಲ್ಲಿ ಬರ್ತಾರೆ. ಇದೇ ಥರ ಬರಬೇಕು ಅಂತ ಯಾವುದೂ ಇಲ್ಲ, ಏನೂ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಥರ ಕಾಣಿಸ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಅನುಭವ. ಅವರವರು ರಾಯರನ್ನ ಪ್ರೀತಿಸೋ ರೀತಿ ವಿಧಾನದ ಮೇಲೆ ರಾಯರು ಕಾಣಿಸ್ಕೊಳ್ಳೋದು.
ಕೆಲವು ಜನಕ್ಕೆ ಅಲ್ಲಿರೋ ಗುರುಗಳು, ಪೀಠಾಧಿಪತಿಗಳು ಕನಸಲ್ಲಿ ಬರ್ತಾರೆ. ಅವರು ಗುರುಗಳು, ಅವರು ರಾಯರು ಅವ್ರನ್ನೇನು ಸುಮ್ಮನೆ ಅಲ್ಲಿ ಪೀಠಾಧಿಪತಿಗಳನ್ನ ಮಾಡ್ಕೊಂಡಿರೋದಿಲ್ಲ. ಅವ್ರಿಗೆ ಎಷ್ಟು ಶಕ್ತಿ ಇರುತ್ತೆ ಅದೆಲ್ಲ ನೋಡೇ ರಾಯರು ಪೀಠಾಧಿಪತಿಗಳನ್ನ ಥರ ಮಾಡ್ಕೊಂಡಿರೋದು. ಕೆಲವು ಜನ ಗುರುಗಳನ್ನ ನಂಬೋದಿಲ್ಲ, ಅದು ತುಂಬ ದೊಡ್ಡ ತಪ್ಪು. ನಿಮ್ಮ ಅನುಭವ ಆಗಿದೆಯೋ, ಕೆಲವು ಜನಕ್ಕೆ ಆಗಿರೋ ಅನುಭವ ಗೊತ್ತಾಗುತ್ತೆ. ನಾನು ಎಷ್ಟೋ ಸತಿ ರಾಯರ ಗುಡಿಗೆ ಹೋದಾಗ ಅಲ್ಲಿ ಪೀಠಾಧಿಪತಿಗಳು ಅಕ್ಷತೆ ಕಾಳು ಕೊಡ್ತಾ ಇರ್ತಾರೆ. ನಾನು ಮನಸ್ಸಲ್ಲಿ ನನಗೆ ಬೇಡ, ನನ್ನ ಮನೆಯಲ್ಲಿ ಅಕ್ಷತೆ ಕಾಳಿದೆ, ಏನಕ್ಕೆ ಬೇಡ ಅಂದ್ಬಿಟ್ಟು ಏನಾದರೂ ಹೋದರೆ, ನಾನು ಯಾವಾಗ ಅಲ್ಲಿ ಅಕ್ಷತೆ ಕಾಳು ಕೊಡ್ತಾ ನಾನು ಹೋಗ್ತೀನಿ ನೋಡಿ, ನಾನು ಹೋಗಿದ ತಕ್ಷಣ ಗೇಟ್ ಕ್ಲೋಸ್ ಆಗುತ್ತೆ. ನಾನೇ ಫಸ್ಟು ನನ್ನ ಅಲ್ಲಿ ಗೇಟ್ ಕ್ಲೋಸ್ ಆಗುತ್ತೆ, ನನ್ನನ್ನು ಬಿಡೋದಿಲ್ಲ, ಇನ್ನು ಮಿಕ್ಕದವ್ರನ್ನೆಲ್ಲ ಬಿಡ್ತಾರೆ. ಈ ಥರ ಅನುಭವಗಳೆಲ್ಲ ಆಗುತ್ತೆ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳೇ ಅವರ ರೂಪದಲ್ಲಿ ಇರಬಹುದು. ನನಗೆ ಬೇಕು ಅಕ್ಷತೆ ಕಾಳು ಅಂತ ನೆನೆಸ್ಕೊಂಡ್ರೆ ಖಂಡಿತ ಆವತ್ತು ನನಗೆ ಪೀಠಾಧಿಪತಿಗಳು ಅಕ್ಷತೆ ಕಾಳು ಕೊಟ್ಟೇ ಕೊಡ್ತಾರೆ. ಈ ವಿಡಿಯೋ ಎಂಡ್ವರೆಗೂ ನೋಡಿರೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.